Welcome back to Pratima Thanish kitchen. ಮೆಂತೆ ಸೊಪ್ಪಿನ ಪಲಾವ್ ಮಾಡೋದು ಹೇಗೆ ಅಂತ ಹೇಳಿಕೊಡ್ತೇವೆ ಇವತ್ತು.
ಪ್ರತಿಮಾ ತನಿಷ್ ಕಿಚನ್. ನಾನಿವತ್ತು ಮೆಂತ್ಯ ಪಲಾವ್ ಮಾಡೋದು ಹೇಗಂತ ಹೇಳ್ಕೊಡ್ತೆ. ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸು, ಪುದೀನ, ಸ್ವಲ್ಪ ಕಾಯಿ, ಕೊಬ್ಬರಿ, ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ ಹಾಕಿ ರುಬ್ಕೊಳ್ಳುವ. ಇದೆಲ್ಲ ಹಾಕಿದ್ದೀನಿ. ಇವಾಗ ಮಿಕ್ಸಿಯಲ್ಲಿ ಹಾಕಿ ಗ್ರೈಂಡ್ ಮಾಡುವ. ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿದ್ದೀನಿ. ಇವಾಗ ಇವಾಗ ಒಗ್ಗರಣೆ ಹಾಕುವ. ನಾವು ಒಂದು ಗ್ಲಾಸ್ ಅಕ್ಕಿ ಪಲಾವ್ ಮಾಡ್ತಾಯಿದ್ದೆ. ಒಂದು ಮೂರು ಚಮಚದಷ್ಟು ಎಣ್ಣೆ ಹಾಕ್ಕೊಳ್ಳಿ. ಮೊದಲೇ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಚಿಕ್ಕದೆರಡು ಟೊಮೆಟೊ, ಒಂದು ಈರುಳ್ಳಿ, ಮೆಂತ್ಯ ಸೊಪ್ಪು, ಒಂದು ಕಪ್ ಮೊಸರು, ಒಂದು ಕಪ್ಪು ಬಟಾಣಿ, ಒಂದು ಗ್ಲಾಸ್ ಅಷ್ಟು ನೀರು ತಗೊಂಡಿದ್ದೆ. ಅಕ್ಕಿ ತಗೊಂಡಿದ್ದೆ, ಅದಕ್ಕೆ ಮೂರು ಲೋಟ ನೀರು ಹಾಕ್ಕೊಂಡಿದ್ದೆ. ಒಂದು ಲಿಂಬೆ ಹಣ್ಣು ಹಾಕ್ಕೊಳ್ಳಿ, ಮುಕ್ಕಾಲು ಭಾಗ ಅಷ್ಟು ಲಿಂಬೆ ಹಣ್ಣು ತಗೊಳ್ಳಿ. ಒಗ್ಗರಣೆ ಪಲಾವ್ ಎಲೆ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಅದನ್ನು. ಬಟಾಣಿ ಹಾಕ್ಕೊಳ್ಳಿ. ಬಟಾಣಿ ಫಸ್ಟಿಗೆ ಯಾಕೆ ಹಾಕಬೇಕಂದ್ರೆ ಅದು ಸ್ವಲ್ಪ ಬೇಯೋದು ಲೇಟ್ ಅಲ್ವಾ, ಹಾಗಾಗಿ ಫಸ್ಟಿಗೆ ಬಟಾಣಿಯನ್ನು ಹಾಕೋಬೇಕು. ಮೆಂತ್ಯ ಸೊಪ್ಪು ಹಾಕ್ಕೊಳ್ಳಿ, ಯಾಕಂದರೆ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು, ಇಲ್ಲಾಂದರೆ ತುಂಬ ಕಹಿ ಬರುತ್ತೆ ಅದು. ಹಸಿ ಅಂಶ ಹೋಗೋ ತನಕ ಫ್ರೈ ಮಾಡಿದರೆ ಮಾತ್ರ ಅದು ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಮೆಂತ್ಯ ಸೊಪ್ಪು ಒಂದು ಕಪ್ ಆಗುವಷ್ಟಿದೆ, ಮತ್ತು ಜಾಸ್ತಿ ಹಾಕೋದು ಬೇಡ ಅದಕ್ಕೆ. ಇವಾಗ ಫ್ರೈ ಆಗಿದೆ, ಆಲ್ಮೋಸ್ಟ್ ಫ್ರೈ ಆಗಿದೆ. ಈಗ ರುಬ್ಬಿದ ಮಸಾಲೆ ಹಾಕೊಳ್ಳುವ.
ಸ್ವಲ್ಪ ನೀರು ಹಾಕೊಳ್ಳುವ, ರುಬ್ಬಿದ ಮಸಾಲೆದು. ಒಂದು ಚಿಟಿಕೆ ಅರಿಶಿನ ಹಾಕುವ. ಒಂದು ಸಣ್ಣ ಕಪ್ಪಲ್ಲಿ ಕ ಮೊಸರು ತಗೊಂಡಿದ್ದೆ, ಮೊಸರು ಹಾಕೊಳ್ಳಿ. ಈಗ ಟೊಮೆಟೊ ಹಾಕ್ಕೊಳ್ಳಿ, ಹಚ್ಕೊಂಡ್ರೆ ಟೊಮೆಟೊ. ಮೆಂತ್ಯ ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಶುಗರ್ ಇರೋರಿಗಂತೂ ತುಂಬ ಒಳ್ಳೆಯದು ಮೆಂತ್ಯ ಸೊಪ್ಪು. ಮತ್ತು ಲಾಸ್ಟ್ ವಿಡಿಯೋದಲ್ಲಿ ಮೆಂತ್ಯ ಗಂಜಿ ರೆಸಿಪಿ ಹಾಕಿದ್ದೆ. ಎದೆ ಹಾಲು ಕುಡಿಸೋರಿಗೆ ಮೆಂತ್ಯ ಗಂಜಿ ತುಂಬ ಒಳ್ಳೆಯದು. ಅವರಿಗೆ ಹಾಲು ಕಮ್ಮಿ ಇದ್ದಾಗ ಅವರಿಗೆ ಆ ಮೆಂತ್ಯ ಗಂಜಿ ತಿಂದರೆ ಹಾಲು ಉತ್ಪತ್ತಿ ಆಗುತ್ತೆ. ಆದ್ದರಿಂದ ಆ ರೆಸಿಪಿಯನ್ನು ಮಾಡಿದ್ದು ನಾನು. ನೋಡಿಲ್ಲ ಅಂದರೆ ಒಮ್ಮೆ ನೋಡಿ ನೀವು. ಮೆಂತ್ಯ ಮತ್ತು ಜಾಸ್ತಿ ಹಾಕಬೇಕು, ಮೆಂತ್ಯ ಕಮ್ಮಿ ಆಗಬಾರ್ದು. ಮೆಂತ್ಯ ಜಾಸ್ತಿ ಇದ್ದರೆ ಆರೋಗ್ಯಕ್ಕೆ ಮತ್ತು ಒಳ್ಳೆಯದು. ಇವಾಗ ನಾನು ಅಕ್ಕಿಗೆ ಎಷ್ಟು ತಗೊಂಡಿದ್ನೋ ಅಷ್ಟೇ ನೀರು ತಗೊಂಡಿದ್ದೆ. ಒಂದು ಮೂರು ಗ್ಲಾಸ್ ನೀರು ತಗೊಂಡಿದ್ದೆ ಒಂದು ಗ್ಲಾಸ್ ಅಕ್ಕಿಗೆ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೊಳ್ಳಿ. ಈಗ ಲಿಂಬೆಹಣ್ಣು ರಸ ಹಾಕೊಳ್ಳುವ. ಇದೊಂದು ಎರಡು ವಿಸಿಲ್ ಬರೋ ತನಕ ಇಡುವ ಹಾಗೆ. ಎರಡು ವಿಸಿಲ್ ಬಂದ ತಕ್ಷಣ ನೋಡುವ. ಇದಾಗಿದೆ ನೋಡಿ ಯಾವ ಥರ ಬಂದಿದೆ ಅಂತ.
ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿದೆ ಇದು. ನೀವು ಕೂಡ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ನನ್ನ ನನ್ನ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದನ್ನು ಮೊಸರು ಬಜ್ಜಿ ಮಾಡ್ಕೊಂಡಿದ್ದೆ, ಅದರಲ್ಲಿ ಹಾಕ್ಕೊಂಡು ತಿನ್ನಬೇಕು. ವಾವ್, ಸೂಪರ್ ಟೇಸ್ಟ್ ಆಗಿದೆ. ನೀವು ಮಾಡಿ, ನಿಮಗಿಷ್ಟ ಆದರೆ ಕಮೆಂಟ್ ಮಾಡಿ ನಾನು ಹೇಗೆ ಮಾಡಿದ್ದೀನಿ ಅಂತ. Thank you.
Oh yeah.